ಹಾಂ.
ಈ ಬಾರಿ ಶ್ರೇಯಸ್ ಅದೇ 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 ಒಳ್ಳೆ. ಈ ಬಾರಿ ಈ ಬಾರಿ ಈ ಬಾರಿ ಈ ಬಾರಿ ಈ ಬಾರಿ ಈ ಬಾರಿ ನಮ್ಮ ನಿಮ್ಮ ನೆಚ್ಚಿನ ಅಭ್ಯರ್ಥಿ, ನಮ್ಮ ನಿಮ್ಮ ನೆಚ್ಚಿನ ಅಭ್ಯರ್ಥಿ. ದಯವಿಟ್ಟು ನನ್ನೆಲ್ಲ ಬಂಧುಗಳೇ, ಹತ್ತೊಂದು ನಿಮಿಷದಲ್ಲಿ ಕೇಳ್ಕೊಳ್ಳಿ ಬರ್ತೇವೆ. ನಾವೆಲ್ಲರೂ ಕೂಡ ಇಲ್ಲೇ ನೆರಳಲ್ಲಿ ಅಲ್ಲಿ ಇರೋಣ. ನಾವು ಬಂದರೆ ನಾವು ಪ್ರಯಾಣವನ್ನ ಬೆಳೆಸೋಣ. ನಮ್ಮ ನಾಯಕರಾದ ನಾಡಿನ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಈ ಜಿಲ್ಲೆಗೆ, ರಾಜ್ಯಕ್ಕೆ ಕೊಟ್ಟಂತ ಗ್ಯಾರಂಟಿಗಳು, ನೀರಾವರಿ ಯೋಜನೆಗಳು, ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಯಾವ ಕಾರ್ಯಕ್ರಮಗಳು ಮಾಡಿದ್ದಾರೆ ಎಲ್ಲವೂ ಕೂಡ ಡಿ ಸಿ ಎಂ ಬಂದಂತ ಸಂದರ್ಭ ಆರು ಸಾವಿರ ಮತದಿಂದ ಸೋತ ಸೋತಿದ ನೋವು ನಮಗೆ ಗೊತ್ತಿದೆ. ಆದ್ರೆ ಶ್ರೇಯಸ್ ಬರೀ ಮೂರ್ ಸಾವಿರ ಓಟಲ್ಲಿ ಸೋತಿದೆ. ಒಂದೂವರೆ.
ತೋಡಿದ್ರು ಇವತ್ತು ಎಂ ಎಲ್ ಎ ಆಗಿ ಈ ಜಿಲ್ಲೆಯ ಮಿನಿಸ್ಟರ್ ಆಗ್ತಾ ಇದ್ರು. ಆದ್ರೆ ನಾನು ಒಂದೇ ನಿಮ್ಮಲ್ಲಿ ಮನವಿ ಮಾಡ್ತೀನಿ, ಅವ್ರ ತಾಯಿ ಎರಡು ಬಾರಿ ಸೋತಿದ್ದಾರೆ, ಎರಡ್ ಸಾವಿರದ ಎಂಟು ಎರಡ್ ಸಾವಿರದ ಹದಿಮೂರರಲ್ಲಿ. ಈ ಬಾರಿ ಆ ತಪ್ಪಲಿ ಹುಡುಗನ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಾವು ಕಾರ್ಯಕರ್ತರು ಗೆಲ್ಲಿಸ್ಕೋಬೇಕು. ನನ್ನ ಬಂಧುಗಳ, ಈ ಬಾರಿ ಶ್ರೇಯಸ್ ಪಟೇಲ್ ಎಲ್ಲ ಕ್ಯಾಂಡಿಡೇಟ್, ನಾವುಗಳು ಕ್ಯಾಂಡಿಡೇಟ್ ಆಗೋಣ. ನಾವು ಪ್ರತಿ ಹಳ್ಳಿ ಹಳ್ಳಿನೂ ನಾವು ಕಾರ್ಯಕರ್ತರ ಕೆಲಸ ಮಾಡೋಣ. ಶ್ರೇಯಸ್ ಬಂದಿಲ್ಲ, ಅವ್ರ ಅಮ್ಮ ಬಂದಿಲ್ಲ ಅಂತ ಕೇಳೋದಲ್ಲ, ನಾವು ನಾವು ಶ್ರೇಯಸ್ ಆಗೋಣ. ಒಂದೇ ಸ್ಲೋಗನ್, ಈ ಬಾರಿ ಶ್ರೇಯಸ್, ಈ ಬಾರಿ ನಮ್ಮ ಶ್ರೇಯಸ್, ಈ ಬಾರಿ ನಮ್ಮ ಕಾಂಗ್ರೆಸ್. ಯಾಕೆಂದ್ರೆ ಕೊಡ್ತಕ್ಕಂಥ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ನಮ್ಗೆ ಕೊಡ್ತಕ್ಕಂಥ ಐದು
ಹೆಸರು?
ಸರ್, ಲೋಕೇಶ್ ಅಂತ, ಮೆಳಗೋಡು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಿದ್ದೀವಿ.
ಹಾಂ
ಈಗ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಶ್ರೇಯಸ್ ಪಟೇಲ್ ಅವ್ರದ್ದು ನಾಮಪತ್ರ ಸಲ್ಲಿಕೆಗೆ ನಾವೆಲ್ಲ ಬಂದಿದ್ದೀವಿ.
ಹಾಂ
ಅವರು ಒಳ್ಳೆಯ ಸರಳ ವ್ಯಕ್ತಿ ಇದ್ದಾರೆ. ವಿಧಾನಸಭಾ ಎಲೆಕ್ಷನ್ನಲ್ಲಿ ಭಾಳ ಹತ್ತಿರದಲ್ಲಿ ಸೋಲಾಗಿತ್ತು, ಆದರೂ ಗೆದ್ದಂತೆ ಕೆಲಸ ಮಾಡ್ತಾ ಇದ್ದಾರೆ ಅವರು. ಈ ಬಾರಿ ಲೋಕಸಭಾ ಎಲೆಕ್ಷನಲ್ಲಿ ನೂರಕ್ಕೆ ನೂರು, ಒಂದು ಒಂದೂವರೆ ಲಕ್ಷ ಮತಗಳ ಅಂತರದಿಂದ ನೂರು ನೂರು ಹಂಡ್ರೆಡ್ ಪರ್ಸೆಂಟು ಗೆದ್ದೇ ಗೆಲ್ತೀವಿ ಅಂತ ಹೇಳ್ತೀವಿ. ಭರವಸೆ ಇದೆ ನಮಗೆ. ಎಲ್ಲರೂ ಮತದಾರರು ಮತ್ತು ಹಾಸನ ಲೋಕಸಭಾ ಕ್ಷೇತ್ರದ ಎಲ್ಲ ಜನತೆಯಲ್ಲೂ ಶ್ರೇಯಸ್ ಪಟೇಲ್ ಅವರಗೆ ವೋಟ್ ಕೊಡಬೇಕು, ಮತ ಹಾಕಬೇಕು ಅಂತ ಬೆಂಬಲ ಕೊಡ್ತಾ ಇದ್ದಾರೆ. ಅದರಿಂದ ಗೆದ್ದೇ ಗೆಲ್ತೀವಿ ಅಂತ ಭರವಸೆ ಮೇಲೆ ಈ ಚುನಾವಣೆ ನಡೀತಾ ಇದೆ.
ಎಷ್ಟು ಜನ ಬಂದಿದ್ದಾರೆ ಇವತ್ತು ಊರಿಂದ?
ನಮ್ಮ ಗ್ರಾಮ ಪಂಚಾಯತಿಯಿಂದ ಒಂದು ಮುನ್ನೂರು ಜನ ಬಂದಿದ್ದೀವಿ ಈ ಸಲ.
ಹ್ಞೂ,
ಇವತ್ತು ಬಂದಿದ್ದಾರೆ ನಾಮಪತ್ರ ಸಲ್ಲಿಕೆ.
thank you.
ಇವತ್ತು ಕಡೂರಿನಿಂದ ಅತಿ ಹೆಚ್ಚು ಜನಸಂಖ್ಯೆ ಬಂದಿದ್ದೀರಿ ಅಂತೇಳಿ ನಮ್ಗೆಲ್ಲರೂ ಗೊತ್ತಿದೆ. ಇವತ್ತು ಇನ್ನೇನೊಂದು ಅರ್ಧ ಗಂಟೆಯಲ್ಲಿ ಮೆರವಣಿಗೆ ಪ್ರಾರಂಭ ಆಗತ್ತೆ. ದಯಮಾಡಿ ಎಲ್ಲರೂ ಕೂಡ ಸಹಕರಿಸಬೇಕು ಅಂತ ಹೇಳಿ ಈ ಮೂಲಕ ತಮ್ಮನ್ನ ಮನವಿ ಮಾಡ್ತಾರೆ. ನಮ್ಮ ಬೇಲೂರಿನ ಅಧ್ಯಕ್ಷ ಆಗಿದ್ದಂತ ಕರ್ಮಚಾರಿ ಅಧ್ಯಕ್ಷ ಅಂತ ವೆಂಕಟೇಶ್ ಅವರು ಒಂದು ಮಾತಾಡ್ತಾರೆ.
ನಮ್ಮ ಕಾಂಗ್ರೆಸ್ ಪಕ್ಷದ.
ಹಾಸನ ಜಿಲ್ಲಾ ಲೋಕಸಭಾ ಕ್ಷೇತ್ರದಿಂದ ಶ್ರೇಯಸ್ ಎಂ ಪಟೇಲ್ ಅವರ ನಾಮಿನೇಷನ್ ಫೈಲ್ ಮಾಡ್ಲಿಕ್ಕೆ ನಾವೆಲ್ಲ ಸಹಸ್ರಾರು ಲಕ್ಷಾಂತರ ಜನ ಮಹಿಳೆಯರು ಮತ್ತೆ ಪುರುಷರು ಎಲ್ಲ ಸೇರ್ಕೊಂಡಿದೀವಿ. ಇವತ್ತು ಎಲ್ಲಿ ಜನಸಾಗರ ಸೇರಿದೆ, ಅದು ಒಂದು ಸ್ವಾಭಿಮಾನಕ್ಕೋಸ್ಕರನೇ ಬಂದಿರೋದು. ಇಲ್ಲಿ ನಮ್ಮೆಲ್ಲರ ಉದ್ದೇಶ ಒಂದೇ, ಜೆ ಡಿ ಎಸ್ ನ ಮಲಗಿಸ್ಬೇಕು ಹಾಸನ ಅನ್ನೋದೊಂದೇ ನಮ್ಮೆಲ್ಲರ ದೃ ದೃಢ ನಿರ್ಧಾರ ಮಾಡಿ ಈ ಸರಿ ನಾವೆಲ್ಲರೂ ಶ್ರೇಯಸ್ನ ಗೆಲ್ಲಿಸ್ಲೇಬೇಕು ಅಂತ ಒಳ್ಳೆ ವ್ಯಕ್ತಿನ ಗೆಲ್ಲಿಸ್ಲೇಬೇಕು ಅನ್ನೋದಕ್ಕೋಸ್ಕರ ನಾವಿವತ್ತು ನಾಮಿನೇಷನ್ ಫೈಲ್ ಮಾಡಕ್ ಬಂದಿದ್ದೀವಿ. ಎಷ್ಟು ಜನ ನಾನು ಇವಾಗ ನೋಡ್ತಾ ಇದ್ದೀನಿ, ಹ್ಯಾಂಡಿಕ್ಯಾಪ್ ಸಮೇತ ಶ್ರೇಯಸ್ಗೆ ಒಂದು ಆಶೀರ್ವಾದ ಮಾಡ್ಬೇಕು, ನಾಮಿನೇಷನ್ ಫೈಲ್ ಮಾಡಕ್ಕೆ ಅಂತ ಬಂದಿದ್ದಾರೆ. ನಮ್ಗೆ ಇರೋದೊಂದೇ, ಆ ದ- ಏನ್ ದೌರ್ಜನ್ಯದ ಜೆ ಡಿ ಎಸ್ ಪಕ್ಷ, ಈ ಅಪ್ಪ ಮಕ್ಕಳು ಮತ್ತೆ ಅಮ್ಮ ಏನು ದೌರ್ಜನ್ಯ ಜನಗಳ ಮೇಲೆ ಎಸಗ್ತಾ ಇದ್ದಾರೆ. ಒಬ್ಬ ಮಹಿಳೆಯರಿಗಾಗಿರ್ಬೋದು, ಒಬ್ಬ ಪುರುಷರಿಗಾಗಿ, ಯಾರಿಗೂ ಒಂದು ಮರ್ಯಾದೆ ಅಂತ ಕೊಡ್ತಿಲ್ಲ. ಒಂದು ಅಧಿಕಾರಿಗೆ ರೇವಣ್ಣ ಸಾಹೇಬ್ರು ಮರ್ಯಾದೆ ಕೊಡಲ್ಲ. ಈ ಒಂದೂವರೆ ಕೋಟಿ ಇರೋ ಬೆಲೆ ಒಬ್ಬ ಮನುಷ್ಯನ್ಗಿಲ್ಲ. ಇವಾಗ ಒಂದೂವರೆ ಕೋಟಿ ಎಂತ ಕಷ್ಟಪಟ್ಟು ಒಂದ್ ವರ್ಷದಾಗ ನಾವು ತರ್ತೀವಿ ಅನ್ಬೋದು, ಸಾಯೋದ್ರವರೆಗಾರು ಆ ಕಾರ್ ತರ್ತೀವಿ ಅನ್ಬೋದು, ಮನುಷ್ಯನ್ ತರಕಾಗುತ್ತಾ? ಅಂತ ದೌರ್ಜನ್ಯದ ಮಾತುಗಳು ಆಡ್ತಿರುವಂತ ಜೆ ಡಿ ಎಸ್ ನ ವಿರುದ್ಧ ಇವತ್ತು ನಮ್ಮ ಶ್ರೇಯಸ್ ಪಟೇಲ್ ಅವರು ಸ್ವಾಭಿಮಾನಿಯ ಪುರುಷ, ಆ ಚಿಕ್ಕ ಮಗುನ ನಾವೆಲ್ಲ ತಗೊಂಡು ಹೊಳೆಯಲ್ಲಿ ಬಿಡ್ತಾ ಇದೀವಿ. ಅವನ್ನ ಅದೇ ರೀತಿ ನಾವು ಮೇಲೆತ್ಕೊಂಡು ಅವ್ನ ಗೆಲ್ಲಿಸ್ಬೇಕು ಅಂತ ಎಲ್ಲರಲ್ಲಿ ಮನವಿ ಮಾಡ್ತೀವಿ. ದಯವಿಟ್ಟು ಕಾಂಗ್ರೆಸ್ಗೆ ವೋಟ್ ಮಾಡಿ.
ಏನು ಹೆಸರು ಹೆಸರು
ಶ್ರುತಿ ಗುಂಡಣ್ಣ, ಹೊಳೆನರಸೀಪುರ ಮಹಿಳಾ ಬ್ಲಾಕ್ ಅಧ್ಯಕ್ಷ.
ಈ ಬಾರಿ ಈ ಬಾರಿ ಈ ಬಾರಿ ಈ ಬಾರಿ ಜಾತಿ ಭೇದ ಧರ್ಮ ಮರೆತು ಈ ಸುಡ ಬಿಸಿಲಲ್ಲಿ ಹೆಂಗಸರ ಮಕ್ಕಳ ಅದಿಯಾಗಿ ಬಂದು ಇಲ್ಲಿ ನಿಂತು ಇಷ್ಟೊಂದು ಸಮಾರಂಭಕ್ಕೆ ಇದು ಇದೇ ಪ್ರಥಮ ಬಾರಿಗೆ ಈ ಈ ಇಷ್ಟೊಂದು ಜನಸಂಖ್ಯೆ ಸೇರಿ ಈ ಶ್ರೇಯಸ್ಸು ಗೆಲ್ಲೇಬೇಕು ಅನ್ನೋ ಹಠಕ್ಕೆ ಬಿದ್ದು ನೀವು ಹೋರಾಟವನ್ನ ಮಾಡ್ತಾ ಇದ್ದೀರಿ. ಈ ಬಾರಿ ಈ ಬಾರಿ.
ಹಾಂ
ಸರ್, ನಾನು ಶೇಖರ್ ಅಂತ, ಹಂಪನಹಳ್ಳಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು.
ಹಾಂ ಹಾಂ ಈಗ ಲೋಕಸಭೆ ಚುನಾವಣೆ ಬಂದಿದೆ.
ಹಾಂ,
ಹಾಂ, ಎಲೆಕ್ಷನ್ ಕಾವು ಜೋರಾಗಿದೆ.
ಜ್ವರ ಇದೆ ಸರ್.
ಏನು ಅಭಿಪ್ರಾಯ ವ್ಯಕ್ತಪಡಿಸ್ತೀರಾ?
ಸರ್, ಗೆಲ್ತಾರೆ ಸರ್, ಗೆಲ್ತಾರೆ.
ಹಾಂ, ಯಾರು?
ಒಂದು ಹೆಚ್ಚು ಕಮ್ಮಿ ಒಂದು ಲಕ್ಷ ಲೀಡಲ್ಲಿ ಶ್ರೇಯಸ್ ಪಟೇಲ್ ಗೆಲ್ತಾರೆ
ಹಾಂ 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 ಹೇಗೆ ನಿಮ್ಮ ಮಾನದಂಡ ಏನು, ಈ ಶ್ರೇಯಸ್ ಗೆದ್ದೇ ಗೆಲ್ತಾರೆ ಅಂತ?
ಸರ್. ಶ್ರೇಯಸ್ ಗೆದ್ದು ಗೆಲ್ಬೇಕು ಸರ್. ಪಾಪ ಅವರು ಅವ್ರ ತಾತನ ಕೊಡುಗೆ, ಅವರ ಅಮ್ಮ ಎರಡು ಬಾರಿ ಸೋತಿದ್ದಾರೆ.
ಹಾಂ
ಇವನು ಏನು ಎಮ್ ಎಲ್ ಎ ಚುನಾವಣೆ ಹತ್ರದಲ್ಲಿ ಸೋತಿದ್ದಾರೆ.
ಹಾಂ ಹಾಂ
ಅವ್ರು ಜೆ ಡಿ ಎಸ್ ತುರಾಡಿ ಅಂತ ಅವರು ನಾವು ಸಾಮಾನ್ಯ ಜನರು ಹೋಗಿ ಅವ್ರು ಮಾತಾಡ್ಸೋಕ್ಕಾಗಲ್ಲ.
ಹಾಂ ಹಾಂ
ಅವ್ರದ್ದಾದ ಒಂದು ಒಂದು ಇದಿದೆ. ಅದರಿಂದ ಇಂಥ ಶ್ರೇಯಸ್ ಪಟೇಲ್ ಗೆಲ್ಬೇಕು ಸರ್ ಅವರು.
ಹಾಂ.
ಈ ಬಾರಿ ಅದೇ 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 ನೆರಳಲ್ಲಿ. ಈ ಬಾರಿ ಈ ಬಾರಿ ಈ ಬಾರಿ ಈ ಬಾರಿ ಈ ಬಾರಿ ಈ ಬಾರಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಭ್ಯರ್ಥಿ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಭ್ಯರ್ಥಿ. ದಯವಿಟ್ಟು ನನ್ನೆಲ್ಲ ಬಂಧುಗಳೇ, ಹತ್ತೊಂದನೇ ನಿಮಿಷದಲ್ಲಿ ಶ್ರೇಯಸ್ ಪಟೇಲ್ ಬರ್ತೇವೆ. ನಾವೆಲ್ಲರೂ ಕೂಡ ಇಲ್ಲೇ ನೆರಳಲ್ಲಿ ಅಲ್ಲಿ ಇರೋಣ. ಅವ್ರು ಬಂದರೆ ನಾವು ಪ್ರಯಾಣವನ್ನ ಬೆಳೆಸೋಣ. ನಮ್ಮ ನಾಯಕರಾದ ನಾಡಿನ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈ ಜಿಲ್ಲೆಗೆ, ರಾಜ್ಯಕ್ಕೆ ಕೊಟ್ಟಂತ ಗ್ಯಾರಂಟಿಗಳು, ನೀರಾವರಿ ಯೋಜನೆಗಳು, ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯ ಯಾವ ಕಾರ್ಯಕ್ರಮಗಳು ಮಾಡಿದ್ದಾರೆ ಅದನ್ನೆಲ್ಲವೂ ಕೂಡ ಡಿ ಸಿ ಎಂ ಬಂದಂತ ಸಂದರ್ಭ. ಕಿರಣ್ ಗೌಡ ಅಂತೇಳಿ, ಹಂಪನಹಳ್ಳಿ ನಮ್ಮದು, ಹಾಸನ ತಾಲೂಕು. ಆ, ಹಾಸನ ಜಿಲ್ಲಾ ಯುವ ಘಟಕ ರೈತ ಸಂಘದ ಅಧ್ಯಕ್ಷರಾಗಿದ್ದೀವಿ.
ಹಾಂ.
ಈಗ ಶ್ರೇಯಸ್ ಪ- ಪಟೇಲ್ರವರು ಲೋಕಸಭಾ ಚುನಾವಣೆ ನಾಮಪತ್ರ ಸಲ್ಲಿಸ್ತೀನಿ ಅಂತೇಳಿ ಮನವಿ ಮಾಡಿದರು. ಅದಕ್ಕೋಸ್ಕರ ಅವರಿಗೆಲ್ಲ ಬೆಂಬಲ ನೀಡೋಣ ಅಂತೇಳಿ ಊರಿನ ಗ್ರಾಮಸ್ಥರೆಲ್ಲ ಬಂದಿದ್ದೀವಿ.
ಎಷ್ಟು ಜನ ಬಂದಿದ್ದೀರಾ?
ನಾವು ಸುಮಾರು ಹಂಪಳ್ಳಿ ಗ್ರಾಮದಿಂದ ಒಂದು ಐವತ್ತು ಜನ, ಐವತ್ತೈದು ಜನ ಬಂದಿದ್ದೀವಿ.
ಹಾಂ, ಏನನ್ಸುತ್ತೆ ವಾತಾವರಣ?
ವಾತಾವರಣ ಚೆನ್ನಾಗಿದೆ. ಯಾಕೆಂದರೆ ಬಡವ್ರ ಮನೆ ಮಕ್ಕಳು, ಬಡವರ ಈಗ ಯಾ- ಯಾವುದೇ ಕಷ್ಟ ಕಾರ್ಯಗಳಾಗಿರ್ಬೋದು, ಎಲ್ಲದಕ್ಕೂ ಸ್ಪಂದಿಸಿದ್ದಾರೆ ಅವರು ಶ್ರೇಯಸ್.